ಗುರು ಏಳು ಸಾವಿರ ರೂಪಾಯಿದು ಜಿಯೋ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡೆ, ಅರ್ಧ ಟ್ಯಾಂಕ್ ಆಗಿದೆ. ಇನ್ನೂ ಒಂದು ಐನೂರ ಎಂಬತ್ತು ಕಿಲೋಮೀಟ್ರ್ ಐತೆ. ಅಂದರೆ ಫಸ್ಟ್ ಪಾಯಿಂಟ್ ಐನೂರು ಕಿಲೋಮೀಟ್ರು. ಇಲ್ಲಿಂದ ಆಲ್ರೆಡಿ ಒಂದು ನೂರು ಕಿಲೋಮೀಟ್ರ್ ಬಂದಿದ್ದೀವಿ. ಹಾಂ, ಇನ್ನು ನಾನ್ನೂರ ಐವತ್ತು ಕಿಲೋಮೀಟ್ರ್ ಐತೆ ಗುರು ಫಸ್ಟ್ ಪಾಯಿಂಟು. ಅಲ್ಲಿಂದ ಒಂದು ನೂರು ನೂರೈವತ್ತು ಕಿಲೋಮೀಟ್ರ್ ರಾಂಚಿ ಲಾಸ್ಟ್ ಪಾಯಿಂಟು. ನೋಡ್ತಾ ಇರ್ಬೋದು. ಇಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳು ಬರ್ತಾವಂತೆ ಮುಂದೆ, ಅಲ್ಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಟೋಲ್ ಬಂತು, ಟೋಲ್ ದಾಟೋಣ ಗುರು. ಒಡಿಶಾದು ಫಾರೆಸ್ಟ್ ಎಂಟ್ರಿ ಆಗಿದ್ದೀವಿ, ನೋಡ್ತಾ ಇರ್ಬೋದು ಯಾವ ರೇಂಜಿಗಿದೆ ಅಂತ. ಫಾರೆಸ್ಟ್ ಅಂದರೆ ಅಷ್ಟೊಂದೇನು ದೊಡ್ಡದಾಗಿಲ್ಲ, ಮೀಡಿಯಮ್ ಆಗಿದೆ. ಇನ್ನೊಂದು ರೂಟಲ್ಲಿ ಫುಲ್ ಫಾರೆಸ್ಟ್ ಒಳಗೆ ಹೋಗೋದು. ಇನ್ನೂ ಒಂದು ನಲ್ವತ್ತೈದು ಐವತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಭುವನೇಶ್ವರು. ಭುವನೇಶ್ವರ ನೋಡ್ಕೊಂಡು ಪಾಸ್ ಮಾಡ್ಕೊಂಡ್ರೆ ಆಗೋಯ್ತು. ನನ್ನ ಬಟ್ಟೆ ಒಣಗಲಿಲ್ಲ ಗುರು, ಅದೇ ಬೇಜಾರು. ನೋಡಿ ಹಂಗೆ ನೇತಾಕ್ಬಿಟ್ಟಿದ್ದೀನಿ, ಇರೋ ಬರೋ ಧೂಳೆಲ್ಲ ತುಂಬ್ಕೊಂತ ಪ್ಯಾಂಟಲ್ಲಿ. ಒಂದು ಆರು ಏಳು ನಾಯಿ ಸತ್ತೋಗೋ ಗುರು. ಇದು ನೋಡಿ ನಾಲ್ಕನೇ ನಾಯಿ ನೋಡಿರೋದು ನಾನು ಆಲ್ರೆಡಿ. ಯಾವ ಥರ ಕಾಣ್ತಾ ಇದೆ ನೋಡ್ಗುರು ಪ್ಲೇಸು, ನೋಡ್ತಾ ಇರ್ಬೋದು. ಒಟ್ಟಿನ ಪ್ಲೇಸ್ ಎಲ್ಲ ಸಖತ್ತಾಗೈತೆ ಗುರು ಈ ಕಡೆ. ಫಸ್ಟ್ ಟೈಮ್ ಬರೋರಿಗೆ ಸ್ವಲ್ಪ ಭಯ ಆಗುತ್ತೆ ಒಬ್ಬರೇ ಬಂದರೆ. ನನಗೇನು ಆ ಥರ ಯಾವುದು ಫೀಲ್ ಆಗಿಲ್ಲ, ಯಾಕಂದರೆ ನಾನು ಒಬ್ಬನೇನು ಬಂದಿಲ್ಲ, ಎರಡು ಗಾಡಿ ಜೊತೆಲೇ ಬಂದಿದ್ದಾವೆ. ನಂದು ಅನ್ಲೋಡ್ ಪಾಯಿಂಟಿಂದನೇ ಅವ್ರಿಗೆ ಮುನ್ನೂರು ಕಿಲೋಮೀಟ್ರ್ ಐತೆ. ನಂದು ಅನ್ಲೋಡ್ ಪಾಯಿಂಟ್ ಮೇಲೇ ಹೋಗ್ಬೇಕು ಅವರು. ಅದಕ್ಕೆ ಅವ್ರು ವೆಯ್ಟ್ ಮಾಡ್ತೀನಿ, ಎರಡು ಪಾಯಿಂಟ್ ಐತಲ್ಲ ನಂದು, ಒಂದು ಪಾಯಿಂಟ್ ವೆಯ್ಟ್ ಮಾಡ್ತೀವಿ, ಜೊತೆಲೇ ಹೋಗೋಣ ಅಂತ ಹೇಳ್ತವ್ರೆ. ನೋಡೋಣ.
ಜಾಗ ಮಾತ್ರ ಮಸ್ತ್ ಐತೆ ಗುರು. ನಿಮಗೆ ವಿಡಿಯೋದಲ್ಲಿ ಯಾವ ಥರ ಕಾಣ್ತಾ ಇದೆಯೋ ಏನೋ ಗೊತ್ತಿಲ್ಲ, ಹೈ ಕ್ಲಾಸ್ ಆಗೈತೆ. ಮಾತ್ರ ವಿಡಿಯೋದಲ್ಲಿ ತೋರಿಸ್ತಾರಲ್ಲ ಕೆಲವೊಂದು, ಆ ಪ್ಲೇಸ್ ಬೇರೆ ಕಡೆ ಇರಬೇಕು ಅನ್ಸುತ್ತೆ, ಇದೆಯೋ ಇಲ್ವೋ ಗೊತ್ತಿಲ್ಲ. ನಾನು ಫೇಕ್ ವಿಡಿಯೋ ರಿಯಲ್ ವಿಡಿಯೋ ಒಂದು ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ನಾನು ಬರ್ತಿರೋ road full highway, national highway. ಈ ರೋಡಲ್ಲಿ ಆ ಥರ ಯಾವುದೂ ಇಲ್ಲ. ಇನ್ನು ಎರಡು ಮೂರು ರೋಡ್ ಇದ್ದಾವೆ ಒಡಿಶಾಗೆ ಬರೋಕ್ಕೆ. ಅದರಲ್ಲಿ ಯಾವ್ದಾರ ಫಾರೆಸ್ಟ್ ಒಳಗಡೆ ಬರೋ ಜಾಗದಲ್ಲಿ ಮುಂಚೆ ಹಂಗಿತ್ತು ಅನಿಸುತ್ತೆ, ಈಗ ಯಾವುದೂ ರೋಡಲ್ಲಿ ಹಂಗಿಲ್ಲ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ತಕ ಬಂದಿದ್ದೀವಿ. ಈಗ ಸೀದಾ ಭುವನೇಶ್ವರ್ ಸಿಟಿ ಎಂಟ್ರಾಗಿ ಸಿಗ್ತೀನಿ ನಿಮಗೆ. ಭುವನೇಶ್ವರ್ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಹಿಂದೆನೆ ನೋಡ್ತಾ ಇರ್ಬೋದು ಯಾವ ಥರ ಆಕ್ಸಿಡೆಂಟ್ ಆಗಿದೆ ಗಾಡಿ ಅಂತ. ಆಪೋಸಿಟ್ ಗಾಡಿ ಯಾವುದು ಗುದ್ಕೊಂಡಿದೆ ಅದು ಗೊತ್ತಾಗಲಿಲ್ಲ. ಈ ಗಾಡಿ ಮಾತ್ರ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಐಚರ್ ಗಾಡಿ ಮಾತ್ರ ತುಂಬ ಸಿಕ್ಕಾಬಟ್ಟೆ ಕ್ವಾಲಿಟಿ ಲೆಸ್ ಆಗಿ ಬಿಡ್ತಾನೆ, ಏನಕ್ಕೆ ಹಂಗೆ ಬಿಡ್ತಾನೆ ಏನೋ ಗೊತ್ತಿಲ್ಲ. ನಾನೇನು ನಿಯರ್ ಭುವನೇಶ್ವರ ಅಂದ್ಕೊಳ್ಳಿ. ಆಲ್ರೆಡಿ ನೋಡಿ ಅವಾಗಲೇ ಅರ್ಧ ಟ್ಯಾಂಕ್ ಇತ್ತು, ಕಾಲು ಟ್ಯಾಂಕಿಗೆ ಬಂದಿದೆ. ಪಟ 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 ಅಂತ ಕುಡಿತಾ ಇದೆ ಹಂಗೆ. ಟೈಮ್ ಬಂದು ಆಗಿದೆ ಹತ್ತತ್ರ ಒಂದು ನಾಲ್ಕು ಗಂಟೆ ಆಗಿರ್ಬೋದು, ನಾಲ್ಕು ನಾಲ್ಕೂವರೆ. ಡೆಫ್ ಬೇರೆ ತೊಗೋಬೇಕು, ಡೆಫು ಒಂದು ಪಾಯಿಂಟ್ ಖಾಲಿಯಾಗಿದೆ. ಎಲ್ಲಾರ ಐಚರ್ ಶೋರೂಮ್ ಇದ್ದರೆ ತಗೊಂಡೋಗ್ಬಿಡೋಣ. ಸ್ನಾನ ಮಾಡೋಣ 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 ಅಂದ್ಕೊಂಡು ಮುಂದೆ ಬಂದುಬಿಟ್ಟಿದ್ದೀವಿ. ಅಲ್ಲೇ ಅನ್ಲೋಡಿಂಗ್ ಪಾಯಿಂಟ್ ಹತ್ರನೇ ಇದೆ ಅಂತೆ ಪ್ಲೇಸು. ಯಾಕಂದರೆ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಗಾಡಿ ಕೊಡಬೇಕು. ಇನ್ನೂ ಹತ್ತತ್ರ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಕಿಲೋಮೀಟ್ರ್ ಗಾಡಿ ಓಡಿಸ್ಬೇಕು. ಹೆಂಗೆ ಹೊಡಿತೀನಿ ಅಂದರೂ ನೈಟ್ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ಬಿಡುತ್ತೆ ಈಗ ನಾನ್ ಸ್ಟಾಪ್ ಹೊಡೆದ್ರೂ. ಹಂಗಾಗಿ ಹೊಡಿತಾ ಇರೋದು. ಅಲ್ಲೇ ಪಾಯಿಂಟ್ ಹತ್ರ ಹೋಗಿ ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಕೊಂಡು, ಇನ್ನೊಂದು ಬಟ್ಟೆ ಎಲ್ಲ ತೊಳ್ದಾಕಿದ್ದೈತೆ, ಬರೀ ಸ್ನಾನ ಒಂದು ಮಾಡ್ಕೊಂಡ್ರೆ ಆಯಿತು. ನೋಡೋಣ ಬನ್ನಿ, ಹೆಂಗಿದ್ರು ಅನ್ಲೋಡ್ ಆದ್ಮೇಲೆ ಸ್ನಾನ ಮಾಡಲೇಬೇಕು, ಅದಕ್ಕಿಂತ ಮುಂಚೆನೇ ಇಲ್ಲ ಹಿಂದೆ ಮುಂದೆ.
ಬನ್ನಿ, ಸಿಟಿ ಎಕ್ಸಿಟ್ ಆಗಿ ಸಿಗ್ತೇನೆ. ನೀವು ನೋಡ್ತಾ ಇದ್ದೀರಾ Bhubaneswar city entrance. Hitech city ಗುರು ಇದು. ಇಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗ್ಬೋದೇನೋ Jagannath temple. Full hitech city ಗುರು ಇದು. ಒಳ್ಳೊಳ್ಳೆ ಅಪಾರ್ಟ್ಮೆಂಟ್ ಬಿಲ್ಡಿಂಗ್ಗಳು. ಇಲ್ಲಿ ಬೆಟ್ಟದ ಮೇಲೆ ಏನೋ ದೇವಸ್ಥಾನನೋ ಏನೋ ಇದ್ದಂಗೆ ಐತೆ, ನೋಡ್ತಾ ಇರ್ಬೋದು. ನೋಡಿ ಅಲ್ಲಿ ಅಲ್ಲಿ ತನಕ ಐತೆ. ಸಿಟಿ ಎಲ್ಲ ಕ್ರಾಸ್ ಮಾಡಿ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇದು ಯಾವುದೋ ಒಂದು ನದಿ ಗುರು, ಫುಲ್ ಡ್ರೈ ಆಗ್ಬಿಟ್ಟಿದೆ. ಈ ಸೈಡ್ ನೀರೈತೆ. ಇನ್ನು ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟು, ಮೊದಲನೇ ಪಾಯಿಂಟು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್, ಮುನ್ನೂರು ಕಿಲೋಮೀಟ್ರ್ ಐತೆ ಇನ್ನು. ಮುಂದೆ ಎಲ್ಲಾರ ಒಂದು ಸ್ವಲ್ಪ ಹೊತ್ತು ಇನ್ನೊಂದು ಐವತ್ತು ಕಿಲೋಮೀಟ್ರ್ ಹೊಡೆದ್ಬಿಟ್ಟು ಸೈಡ್ಗೆ ಹಾಕ್ತೀನಿ. ಓ, ಬೆಳಗಿನ ಜಾವ ಐದೂವರೆ ಆಗಿದೆ. ಸಿಕ್ಕಾಪಟ್ಟೆ ಮಂಜು ಬೀಳ್ತಾ ಇದೆ, ನೋಡ್ತಾ ಇರ್ಬೋದು. ಒಂದು ಎರಡು ಮೂರು ಮೂರು ಗಾಡಿನೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಏಳು ಸಾವಿರ ರೂಪಾಯಿ ಡೀಸೆಲ್ ಕುಡ್ದಾಕ್ಬಿಡ್ತು ಗುರು. ಒಂದು ಮುನ್ನೂರೈವತ್ತು ಮುನ್ನೂರೈವತ್ತು ನಾನ್ನೂರು ಕಿಲೋಮೀಟ್ರ್ ಬಂದಿದ್ದೀನಿ ಆಲ್ರೆಡಿ, ನೋಡ್ತಾ ಇರ್ಬೋದು. ಏನು ಗೊತ್ತಾ, ಒಟ್ಟಿಗೆ ಹೋಗೋದು ಸೂಪರ್ ಆಗಿರುತ್ತೆ. ಹೆಂಗೋ ನನ್ನ ಅನ್ಲೋಡ್ ಪಾಯಿಂಟ್ ಮೇಲೆ ಹೋಗೋದು ಈ ಗಾಡಿಗಳು. ನೋಡೋಣ, ಇಲ್ಲಿಂದ ಫಸ್ಟ್ ಪಾಯಿಂಟು ನೂರ ಐವತ್ತೆಂಟು ಕಿಲೋಮೀಟ್ರ್ ಐತೆ. ಅಲ್ಲಿ ತನಕ ಹೋಗ್ಬೋದು ಈ ಡೀಸೆಲಲ್ಲಿ. ಹೋದ್ಮೇಲೆ ನೋಡ್ಕೊಳಣಂತೆ. ಅಲ್ಲಿಂದ ಒಂದು ನೂರು ನೂರೈವತ್ತು ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ ರಾಂಚಿ. ಫಸ್ಟ್ ಈ ಪಾಯಿಂಟಲ್ಲಿ ಲೋಡ್ ಮಾಡಿಕೊಂಡು ಹೋಗ್ಬಿಡೋಣ, ಇನ್ನೇನು ಬೆಳಗ್ಗೆ ಆಗುತ್ತೆ.
ಇನ್ನೇನು ಒಡಿಶಾನು ಎಂಡ್ ಆಗ್ತಾ ಬರ್ತಾ ಇದೆ, ಜಾರ್ಖಂಡು ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ದೂರನೇ. ಇನ್ನೊಂದು ಒಂದು ಐವತ್ತು ಕಿಲೋಮೀಟ್ರ್ ಇರ್ಬೋದೇನೋ, ಮೂವತ್ತು ಇಲ್ಲ ಐವತ್ತಿದೆ ಅಷ್ಟೇ ಬಾರ್ಡ್ರು. ಒಡಿಶಾ ಬಾರ್ಡ್ರು ದಾಟಿ ಜಾರ್ಖಂಡ್ಗೆ ಎಂಟ್ರಿ ಆಗ್ತೀವಿ. ನಾನು ಕುತ್ಕೊಂಡಿರೋ ಪರಿಸ್ಥಿತಿ ನೋಡಿಬಿಟ್ರೆ ನೀವು ಏನಂತೀರೋ. ಚಳಿಯಲ್ಲೇ ನೋಡಿ ಬೆಡ್ಶೀಟ್ ಹೊತ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಚಳಿ. ನಿಮ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಹೊಗೆ ಹಂಗೆ ಭೂಮಿ ನೆಲ ಕಾಣ್ತಿಲ್ಲ ಆ ಕಡೆ ಎಲ್ಲ, ಕೆಳಗಡೆ ಬರೇ ಹೊಗೆ ಫಾಗು. ಇನ್ನು ಹದಿನೆಂಟು ಕಿಲೋಮೀಟ್ರ್ ತೋರಿಸ್ತೈತೆ, ಹಂಗಂದ್ರೆ ಇಪ್ಪತ್ತು ಕಿಲೋಮೀಟ್ರ್ ಬಾರ್ಡ್ರು. ಜಾರ್ಖಂಡ್ಗೆ ಎಂಟ್ರಿ ಆಗ್ತೀವಿ. ಬನ್ನಿ ಜಾರ್ಖಂಡ್ಗೆ ಎಂಟ್ರಿ ಆಗಿ ಸಿಗ್ತೀನಿ. ಅಷ್ಟೊತ್ತಲ್ಲಿ ಏನೋ ಕಾಣಲ್ಲ, ಬ್ಲರ್ ಬ್ಲರು. ಚೂರು ಬೆಳಕಾದರೆ ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತೆ. Welcome to Jharkhand. Jharkhand ಒಳಗಡೆ ಎಂಟ್ರಿ ಆಗಿದ್ದೀವಿ. ಇನ್ನೂ ಮಂಜು ಬೀಳ್ತಾನೆ ಇದೆ ಗುರು, ಬಿಸಿಲು ಯಾವಾಗ ಬರುತ್ತೇನೋ. ಕೈ ಕಾಲೆಲ್ಲ ಹಂಗಂಗೆ ಹಿಡ್ಕೊಂತಿದ್ದಾವೆ. ಯಾವುದೋ ಸಿಟಿಗೆ ಎಂಟ್ರಿ ಆದ್ವಿ. ಓ, ಇನ್ನೂ ಒಂದು ನೂರು ಕಿಲೋಮೀಟ್ರ್ ಹೋಗ್ಬೇಕು ಅನ್ಸುತ್ತೆ ಅನ್ಲೋಡಿಂಗ್ ಪಾಯಿಂಟು. ರೋಡ್ಗಳು ಸಿಕ್ಕಾಪಟ್ಟೆ ಅಲ್ಲಲ್ಲಲ್ಲಿ ಪ್ಯಾಚ್ ಆಗಿದ್ದಾವೆ, ನೋಡ್ತಾ ಇರ್ಬೋದು. ನೈಟೆಲ್ಲ ಗಾಡಿ ಓಡಿಸ್ತು ಗುರು, ಏನೂ ಕಾಣ್ತಾ ಇಲ್ಲ, ಬರೇ ಸಿಕ್ಕಾಪಟ್ಟೆ ಹೊಗೆ. ಚೆಕ್ ಚೆಕ್ ಪೋಸ್ಟ್ ಏನೂ ಇಲ್ಲ ಇಲ್ಲಿ, ಆದರೂ ಪೊಲೀಸ್ ಗಿಲೀಸ್ ಇದ್ದವ್ರು ಇರಪ್ಪ. ಯಾಕೋ ಇಲ್ಲ ನಿಲ್ಸಿದ್ರು, ಏನೋ ನಿಲ್ಸಿದ್ರು. ಡೀಸೆಲ್ ನೋಡ್ರಿ ಫುಲ್ಲು ಎಂಡಲ್ಲಿ ಬಂದೈತೆ. ಏನಾಯ್ತೋ ಏನೋ ಅವರಿಗೆ. ಟೈರು ಅವ್ರದ್ದು ಫುಲ್ಲು ಕ್ರಾಕ್ ಬಂದ್ಬಿಟ್ಟಿದೆ, ಅದನ್ನೇ ಚೆಕ್ ಮಾಡ್ತಾಯಿದ್ರು. ಗುರು ಈ ಕಡೆ ಜಾಸ್ತಿ ಭತ್ತ ಬೆಳೀತಾರೆ ಅನ್ಸುತ್ತೆ, ಎಲ್ಲಿ ನೋಡಿ ಬರೇ ಭತ್ತದ ತೆನೆಗಳೇ ಕಾಣ್ತಾ ಇದೆ. ಕಲ್ಕತ್ತಾ ಇನ್ನು ನೂರ ತೊಂಬತ್ನಾಲ್ಕು ಕಿಲೋಮೀಟ್ರ್ ಇದೆ ಅಷ್ಟೇನೆ, ನೋಡ್ತಾ ಇರ್ಬೋದು.
ಸಿಟಿ ಏನೂ ಸಿಗಲೇ ಇಲ್ಲ ಗುರು, ಬರೇ ಈ ಕಡೆ ಹಳ್ಳಿಗಳೇ ಜಾಸ್ತಿ. ಆಮೇಲೆ ಇಲ್ಲಿ ಏನು ಪ್ರಾಬ್ಲಮ್ಮು ಅಂದರೆ, ಈ ಒಡಿಶಾ ಈ ಕಡೆ ಎಲ್ಲ ಪೊಲೀಸ್ನವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ, ಈ ಲೋಕಲ್ ಅವ್ರದ್ದು ಭಾರಿ ಪ್ರಾಬ್ಲಮ್ಮು. ಚೆನ್ನಾಗಿ ಕುಡ್ಕೊಂಡ್ಬಿಡ್ತಾರೆ, ಗಾಡಿ ಗಾಡಿಗೆ ಬಂದು ಅಡ್ಡ ಹಾಕಿ ಪಾಸಿಂಗ್ ಕೊಡು ಪಾಸಿಂಗ್ ಕೊಡು ಅಂತ ಕೇಳ್ತಾರೆ ಬೋಳಿ ಮಕ್ಕಳು. ಅದೊಂದೇ ಹಿಂಸೆ ಇಲ್ಲಿ. ನೋಡ್ರಿ, ಕಲರ್ಫುಲ್ ತೆನೆ ನೋಡ್ರಿ, ದೂರದಿಂದ ದೂರಕ್ಕೂ ಒಂದು ಮನೆ ಕಾಣಲ್ಲ ನಿಮಗೆ, ಎಲ್ಲ ಫುಲ್ಲು ಈ ಥರ ಹೊಲಗಳೇ ಕಾಣ್ತವೆ. ನಮ್ಮ ಎರಡು ಗಾಡಿನೂ ಲೈನಕ್ಕೆ ಹೋಗ್ತಾ ಇದ್ದಾವೆ. ಇನ್ನೊಂದು ನೂರು ಕಿಲೋಮೀಟ್ರು, ನೂರು ಇಲ್ಲ, ಒಂದು ಅರವತ್ತೈದು ಎಪ್ಪತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ ನನ್ನ ಪಾಯಿಂಟು. ಆಮೇಲೆ ಇವ್ರು ಮುಂದಕ್ಕೆ ಹೊರ್ಟೋಗ್ತಾರೆ. ವೆಯ್ಟ್ ಮಾಡ್ತೀನಿ ಅಂದವ್ರೆ, ನೋಡಬೇಕು. ಹೋದರೆ ಹೋಗ್ಬಿಡ್ತಾರೆ, ಇಲ್ಲ ಕಾಯಂಗಿದ್ರೆ ವೆಯ್ಟ್ ಮಾಡಿಬಿಡ್ತಾರೆ. ಬನ್ನಿ, ಇನ್ನೊಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಮುಂದೆ ಹೋಗಿ ಸಿಗ್ತೇನೆ ನಿಮಗೆ. ಗುರು, ಗಾಡಿ ಹೀಟಾಗಿತ್ತು ಅಂದ್ಬಿಟ್ಟು ರೆಸ್ಟಿಗೆ ಹಾಕಿದ್ದು, ನೋಡ್ತಾ ಇರ್ಬೋದು. ಅವರೆಲ್ಲ ಎತ್ಕೊಂಡು ಹೋಗ್ಬಿಟ್ರು, ನಾನು ತೆಗಿಬೇಕು ಗಾಡಿ. ಟಾರ್ಪಲು ಪ್ರಿಂಟಿಂಗ್ ಆಗ್ಬಿಟ್ಟೈತೆ. ಇನ್ನೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ಟೈರು ಹೀಟ್ ಕಡಿಮೆ ಆಗೈತೆ, ಹಾಂ ಫುಲ್ ಕಡಿಮೆ ಆಗೈತೆ. ಎತ್ಕೊಂಡು ಹೋಗ್ಬಿಡೋಣ. ಇಲ್ಲೆಲ್ಲ ಸೇಫ್ಟಿ ಇಲ್ಲ ಗುರು, ಇಲ್ಲೆಲ್ಲ ನಿಲ್ಸಂಗೆ ಇಲ್ಲ ಲೆಕ್ಕ ನೋಡಿದ್ರೆ. ಗಾಡಿ ಎತ್ಕೊಂಡು ಹೋಗ್ಬಿಡೋಣ ಬನ್ನಿ. ಇಲ್ಲೇ ಎಲ್ಲೋ ಡಾಬಾ ಐತೆ ಅಂದರು, ಇಲ್ಲೇ ಎಲ್ಲೋ ನಿಲ್ಸಿರ್ಬೇಕು ಅನ್ಸುತ್ತೆ. ಇಲ್ಲ ಹೋದ್ರಾ ಏನು ಇದು ಗೊತ್ತಾಗ್ತಾ ಇಲ್ಲಲ್ಲ. ಯಾವುದೋ ಟೆಂಪಲ್ ಇದೆ, ನೋಡ್ತಾ ಇರ್ಬೋದು. ಗಿಡ ಫೇವ್ರೇಟ್ ಗಿಡ ಗುರು ನನಗಿದು, ಈಸ್ಟ್ ಲೈನ್ ಗಿಡ ಇದು. ನೋಡಿ ಇರೋ ನಾಗಸಾಧುಗಳು.
ಇಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲೆಲ್ಲೂ ಪಾರ್ಕಿಂಗ್ ಸಿಗಲಿಲ್ಲ. ಡಾಬಾಗಳಿದೆ, ಅಲ್ಲಿ ಹೋದರೆ ಅಲ್ಲೇ ತಿನ್ನಬೇಕು. ನಾವಲ್ಲಿ ನಿಲ್ಲಿಸಿ ಅಡುಗೆ ಮಾಡ್ಕೊತೀವಿ ಅಂದರೆ ಸುಮ್ಮನೆ ಬೈತಾರೆ. ಇಲ್ಲಿಂದ ನನಗೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅನ್ಲೋಡಿಂಗ್ ಪಾಯಿಂಟು. ಈಗ ಅನ್ಲೋಡಿಂಗ್ ಪಾಯಿಂಟ್ ಹತ್ರನೇ ಹೋಗಿ ಮಾಡೋಣ ಅಂದರೆ ಇವ್ರು ಇಲ್ಲೇ ಎಲ್ಲಾರ ಮಾಡ್ಕೊಂಡು ಹೋಗೋಣ ಬೇಡ ಅಂತವ್ರೆ. ನೋಡೋಣ ಬನ್ನಿ, ಅಲ್ಲೆಲ್ಲಾರ ಗಾಡಿ ಸೈಡಿಗೆ ಹಾಕಿ ಟಿಫನಿಗೆ ರೆಡಿ ಮಾಡ್ತೀವಿ. ಅಲ್ಲಿಂದ ಬಂದು ಇಲ್ಲಿ ಮುಂದೆ ಹಾಕ್ಕೊಂಡಿದ್ದೀವಿ. ಇಲ್ಲಿಂದ ಒಂದು ಒಂಬತ್ತು ಕಿಲೋಮೀಟ್ರ್ ಇದೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ನೋಡ್ತಾ ಇರ್ಬೋದು, ಮೂರು ಗಾಡಿನೂ ಇಲ್ಲೇ ಇದೆ, ಅಡುಗೆ ಮಾಡ್ತಾ ಇದ್ದಾರೆ. ಬನ್ನಿ, ಇವತ್ತಿನ ಸ್ಪೆಷಲ್ ತೋರಿಸ್ತೀನಿ. ಉಪ್ಪಿಟ್ಟು ಮಾಡಿರ್ಬೋದು, ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಇವರೇ ಅವರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಇವಾಗ. <laughs> ಮತ್ತೆ ಓಪನ್ ಆಗೋದು ಆಫೀಸು, ಅದಕ್ಕೆ ಇಲ್ಲೇ ಹಾಕೊಂಡಿದ್ದೀವಿ. ಕಂಪ್ನಿ ಹತ್ತು ಗಂಟೆಗೆ ಓಪನ್ ಆಗಿ ನಾವು ಇಲ್ಲಿಂದ ಅದಕ್ಕೆ ಹತ್ತು ಗಂಟೆಗೆ ಬಿಡ್ತೀವಿ, ಅರ್ಧ ಗಂಟೆ ಹೆಚ್ಚು ಕಮ್ಮಿ. ಈ ಗಾಡಿನೂ ಇಲ್ಲೇ ಇದೆ. ಇನ್ನು ಅಲ್ಲಿ ಬಾತ್ರೂಮ್ಗೆ ಹೋದ್ರನ ಫುಲ್ ಹೈವೇ. ಯಾವುದೋ ಗರಮ್ ಅಂತೆ, ಗರಮು ಗುರಮು ಯಾವುದೋ ಊರ ಹೆಸರು. ಬನ್ನಿ, ಡೈರೆಕ್ಟ್ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಸಿಗ್ತೀನಿ. ಗುರು ಅಲ್ಲಿಂದ ಉಪ್ಪಿಟ್ಟೆಲ್ಲ ತಿನ್ಕೊಂಡು ಅಲ್ಲಿಂದ ಬಿಡ್ತಾ ಇದ್ದೀನಿ. ಇಲ್ಲಿಂದ ಒಂದು ಹತ್ತೇ ಕಿಲೋಮೀಟ್ರ್ ಇರೋದು. ಅವ್ರು ಹೋಗಿರು, ನಾವು ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ನಾನು ಹೋಗಿ ಪಟ್ಟಂತ ಅಲ್ಲಿ ಅನ್ಲೋಡ್ ಮಾಡಿಕೊಂಡ್ರೆ ಜೊತೆಲೇ ಹೋಗ್ಬೋದು ರಾಂಚಿ ತನಕ. ಬನ್ನಿ, ಬೇಗ ಬೇಗ ಹೋಗಿ ಅನ್ಲೋಡಿಂಗ್ ಪಾಯಿಂಟಲ್ಲಿ ಸಿಗ್ತೀನಿ ನಿಮಗೆ. ನೋಡಿ, ರಾಂಚಿ ನೂರ ಮೂವತ್ತೊಂಬತ್ತು ಕಿಲೋಮೀಟ್ರ್ ಐತೆ, ಜಮ್ಶೆಡ್ಪುರ ಹದಿನಾಲ್ಕು ಕಿಲೋಮೀಟ್ರ್ ಐತೆ. ಹದಿನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು. ಹದಿನಾಲ್ಕು ಕಿಲೋಮೀಟ್ರ್ ಹೋಗಿ ನಿಮಗೆ ಸಿಗ್ತೀನಿ ಬನ್ನಿ. ಡೈರೆಕ್ಟ್ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಡ್ತೀನಿ. ಇವರು ನೋಡ್ತಾ ಇರ್ಬೋದು, ದೊಡ್ಡ ಗಾಡಿ ತಂಬ ಅಂದರೆ ಚಿಕ್ಕ ಗಾಡಿ ತಂದುಬಿಟ್ಟು ಮಾಲೆಲ್ಲ ಅದು ಫುಲ್ ಅಪ್ಪೆ ಗಾಡಿ ತಂದಿದ್ದಿದ್ದು, ವೀಲಿಂಗ್ ಎದ್ಬಿಟ್ಟಿತ್ತು. ಎಲ್ಲ ಮಾಲ್ ಕೆಳಗೆ ಬೀಳಿಸಿ ಬೇರೆ ಗಾಡಿ ತರಕ್ಕೆ ಹೋಗಿದ್ದಾರೆ.
ನೋಡಿ, ರೋಡಲ್ಲೆಲ್ಲ ಚಲ್ಲಾಪಿಲ್ಲಿ ಆಗೈತೆ. ಇನ್ನೂ ಈಗ ಎಷ್ಟು ಬಿದ್ದಿದೆ ಅದು ಎರಡರಷ್ಟಿದೆ ಗಾಡೀಲಿ. ಅಲ್ಲೊಂದು ಅನ್ಲೋಡ್ ಆಯಿತು ಅಂದರೆ ಹೋಯ್ತಾ ಇರೋದೆ. ಟೈಮ್ ಬೇರೆ ಒಂದು ಗಂಟೆ ಆಗೋಯಿತು, ಒಂದು ಇಪ್ಪತ್ತು. ಮೂರು ಗಂಟೆ ಒಳಗಡೆ ಖಾಲಿ ಮಾಡಬೇಕು, ಇಲ್ಲಾಂದರೆ ಮತ್ತೆ ನೋ ಎಂಟ್ರಿ ಸ್ಟಾರ್ಟ್ ಆಗ. ನನ್ನ ಅದೃಷ್ಟಕ್ಕೆ ಇಲ್ಲಿ ಆಪೋಸಿಟೇ ಒಳ್ಳೆ ಊಟದ ಹೋಟ್ಲ್ ಇದೆ. ಊಟ ಗೀಟ ಮಾಡ್ಕೊಂಡು ಬಿಡಬೇಕು. ನೋಡೋಣ ಬನ್ನಿ ಯಾವ ಗಾಡಿ ತೊಗೊಂಬರ್ತಾರೆ ಈಗ. So finally first point unload ಮಾಡಿಕೊಂಡೆ. ಸಿಕ್ಕಾಬಟ್ಟೆ ಒಂಥರ ಕಿರಿಕಿರಿ ಗುರು. ಅಲ್ಲಿ ಬೇರೆ ನೋ ಎಂಟ್ರಿ ಇಲ್ಲ ಅಂತ ಕರ್ಕೊಂಬಿಟ್ಟು ಅಲ್ಲಿ ಎರಡು ಸಾವಿರ ರೂಪಾಯಿ ಪೆನಾಲ್ಟಿ, ಮತ್ತೆ ಅಲ್ಲೊಂದು ದಿನ ಫುಲ್ಲು ಹಾಲ್ಟಿಂಗ್ ಆಗಿ ಮತ್ತೆ ಇವತ್ತು ನೈಟ್ ನೈಟೇ ಅನ್ಲೋಡ್ ಮಾಡ್ತೀನಿ ಅಂತ ಪಾಯಿಂಟಿಗೆ ಕರ್ಕೊಂಡು ಅಲ್ಲೂ ಅವ್ನು ಬರಲಿಲ್ಲ. ನೈಟು ಹನ್ನೊಂದು ಬೆಳಗಿನ ಜಾವ ಹನ್ನೊ ಹನ್ನೊಂದುವರೆಗೆ ಬರ್ತೀನಿ ಅಂತ ಅವಾಗಲೂ ಬರಲಿಲ್ಲ. ಮಧ್ಯಾಹ್ನ ಎರಡು ಗಂಟೆಗೆ ಬಂದು ಅನ್ಲೋಡ್ ಮಾಡ್ಕೊಂಡವನೆ. ಅದು ಅಲ್ಲಿ ಅನ್ಲೋಡ್ ಮಾಡೋಕ್ಕೆ ಬಿಡಲಿಲ್ಲ ಪೊಲೀಸ್ನವರು. ಅಲ್ಲಿ ಬೇರೆ ಕಡೆ ಬಂದು ಒಂದು ಕಡೆ ಒಳಗಡೆ ಹಾಕ್ಕೊಂಡು ಚಿಕ್ಕ ರೋಡಲ್ಲಿ ಬೇರೆ ಚಿಕ್ಕ ಗಾಡಿ ಲೈಲ್ಯಾಂಡ್ ಗಾಡಿ ಯಾವುದೋ ಕರೆಸಿದ್ದ, ಅಲ್ಲಿಗೆ ಹಾಕ್ಕೊಂಡು ಈಗ ಅಲ್ಲಾಗಿದ್ದು ನಷ್ಟ ತುಂಬಿಕೊಡಿ ಅಂದರೆ ನಾನೇನೋ ಕೊಡಬೇಕು ಹಂಗೆ ಹಿಂಗೆ ಅಂತ ಹೇಳ್ತವ್ರೆ. ಅದಕ್ಕೆ ಟ್ರಾನ್ಸ್ಪೋರ್ಟರ್ ಹತ್ರ ಮಾತಾಡಿದ್ದೀನಿ. ಸೆಕೆಂಡ್ ಪಾಯಿಂಟ್ ಹತ್ತತ್ರ ಹೋಗ್ಬಿಟ್ಟು ಫೋನ್ ಮಾಡು ಮಾತಾಡೋಣ ಅಂತಂತ ಹೇಳಿದ್ದಾರೆ. ಸೆಕೆಂಡ್ ಪಾಯಿಂಟ್ ಬಂದು ಇಲ್ಲಿಂದ ತೊಂಬತ್ತೆರಡು ಕಿಲೋಮೀಟ್ರ್ ಇದೆ ಅಷ್ಟೇ. ಅಲ್ಲೂ ನೈಟೇ ಅನ್ಲೋಡ್ ಇರೋದು. ಡೀಸೆಲ್ ನೋಡಿದ್ರೆ ಫುಲ್ ಕಚ್ಕೊಂಬಿಟ್ಟೈತೆ. ಮುಂದೆ ಎಲ್ಲಾರು ಹಾಕ್ಸ್ಬೇಕು. ಇವೆಲ್ಲ ಟಾಟಾ ಪ್ಲ್ಯಾಂಟೇ ಗುರು, ಮೈನಿಂಗ್ ಏರಿಯಾನೇ ಫುಲ್ಲು. ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಹೆಂಗ ಅಗ್ದಾಕ್ಬಿಟ್ಟವ್ರೆ. ಎಲ್ಲ ಅದೇ ಮಣ್ಣು ಮೈನ್ಸಿಗೆ ಹೋಗುತ್ತೆ. ಇಲ್ಲಿ ಯಾವುದೋ ಬ್ರಿಡ್ಜ್ ರೆಡಿ ಆಗ್ತಾ ಇದೆ. ಓಹೋ ಹೋ, ಸರಿಯಾದ ಬ್ರಿಡ್ಜ್ ಐತೆ. ಇದೇನೋ ಗಾಡಿಗಳು ಹೋಗ್ತಾ ಇದ್ದಾವೆ. ಓ, ಅಂಡರ್ ಪಾಸ್ ಮಾಡಿರ್ಬೋದು ಅನ್ಸುತ್ತೆ, ನೋಡ್ತಾ ಇರ್ಬೋದು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಒಂದು ಕಂಪ್ನಿಗೆ ಬಂದಿದ್ದೀನಿ. ಟೈಮ್ ಬಂದು ಆರೂವರೆ ಆಗಿದೆ. ಪಾಪ ಬೆಳ ಬೆಳಗ್ಗೆನೆ ಎಬ್ರಿಸಿ ಮಾಡ್ತಾ ಇದ್ದಾರೆ ನೋಡಿ. ಅರ್ಧ ಅನ್ಲೋಡ್ ಆಗಿದೆ, ಇನ್ನು ಅರ್ಧ ಇದೆ, ಇಷ್ಟ ಆಗಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ಆಗೋಗುತ್ತೆ. ನೋಡಿ, ಪಿ ಕೆ ಹಾರ್ಡ್ವೇರ್ ದೊಡ್ಡ ಕಂಪ್ನಿ ಇದೆ. ವಿಡಿಯೋ ಯಾರೆಲ್ಗ ಇಷ್ಟ ಆಗುತ್ತೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಕ್ಕಾಪಟ್ಟೆ ಚಳಿ ಇದೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.